ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ನಿಮಗೆ ಒಂದು ಅದ್ಭುತವಾದಂಥ ಸಾಂಬಾರು ಹೇಳ್ಕೊಡ್ತಾ ಇದ್ದೀನಿ. ಜಸ್ಟ್ ನಿಮ್ಮ ಹತ್ರ ಒಂದು ಮೂರು ಟೊಮೆಟೊ ಹಣ್ಣು ಇದ್ರೆ ಸಾಕು, ಯಾವ ತರಕಾರಿನೂ ಕೂಡ ಬೇಕಾಗಿಲ್ಲ. ಸೊ ಒಳ್ಳೆ ಮದುವೆ ಸಾರು ಊಟ ಮಾಡ್ದಂಗೆ ಅನ್ಸುತ್ತೆ ಅದು, ಅಷ್ಟು ರುಚಿಯಾಗಿರುತ್ತೆ. ನಾನಿವತ್ತು ಅದು ಸಿಂಪಲ್ ಆಗಿ ಯಾವ ರೀತಿ ಮಾಡೋದು ಅಂತಲೂ ಕೂಡ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ಮೊದಲನೇದಾಗಿ ಒಂದು ಪಾತ್ರೆ ಅಥವಾ ಈ ರೀತಿ ಬಾಣಲಿಗೆ ನಾನು ನೀರನ್ನ ಹಾಕೋತಾ ಇದ್ದೀನಿ. ಸೊ ಈಗ ನೀರನ್ನ ಹಾಕೊಂಡ್ಬಿಟ್ಟು ನಾನು ಒಂದು ಮೂರು ಟೊಮೆಟೊ ಹಣ್ಣನ್ನು ಹೆಚ್ಚಿ ಹಾಗೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಫುಲ್ ಹಣ್ಣಾಗಿರೋ ಅಂಥ ಟೊಮೆಟೊ ಹಣ್ಣಾಗಿರಬೇಕು. ಈ ರೀತಿ ದಪ್ಪನಾಗೆ ಹೆಚ್ಕೊಳ್ಳಿ, ನಡೆಯುತ್ತೆ. ಮತ್ತು ಅದಕ್ಕೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಬೆಳ್ಳುಳ್ಳಿ ಪೀಸ್ಗಳನ್ನ ಹಾಕೊಂಡಿದ್ದೀನಿ. ಎರಡೇ ಎರಡು ಹಸಿಮೆಣ್ಸಿಕಾಯಿನ ಹಾಕೊಂಡಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಐದರಿಂದ ಆರು ಮೆಣಸಿನಕಾಳು, ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕೊತಾ ಇದ್ದೀನಿ. ಸೊ ಇವಾಗ ನೀರು ಯಾವ ಲೆವೆಲಪ್ಪ ಅಂತಂದ್ರೆ ಅವೆಲ್ಲ ನಾನು ಹಾಕಿದ್ದೀನಲ್ವ, ಮುಳುಗ್ಬೇಕು ಟೊಮೆಟೊ ಹಣ್ಣು. ಸೊ ಆ ಲೆವೆಲಲ್ಲಿ ನೀವು ನೀರನ್ನ ಹಾಕೊಂಡು ಇವಾಗ ಬೇಯಿಸೋದಕ್ಕೆ ಇಡಬೇಕಾಗುತ್ತೆ. ನೀವು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ, ಫುಲ್ ಒಂದು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು. ಇವಾಗ ನೀವು ಬೇಯಿಸ್ಕೊಂತಾನೆ ಹಂಗೆ ಒಂದು ಸ್ವಲ್ಪ ತೆಗೆದು ನೋಡ್ತಾ ಇರ್ಬೇಕಾಗುತ್ತೆ ಅವಾಗ ಅವಾಗ ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಬೆಂದಿದಾವೆಲ್ಲ ಅಂತ. ಸೊ ಟೊಮೆಟೊ ಹಣ್ಣು ಮಾತ್ರ ಚೆನ್ನಾಗಿ ಬೇಯಬೇಕು, ಒಳ್ಳೆ ಮೆತ್ತಗೆ. ಸಾಂಬಾರಾದಾಗ ಯಾವ ರೀತಿ ಬೆಂದಿರ್ತಾವೋ ಇವಾಗಲೇ ಆ ರೀತಿಯಾಗಿ ಬೆಂದಿರ್ಬೇಕು ಅವು, ಅಷ್ಟು ಚೆನ್ನಾಗಿ ಬರಬೇಕು. ಈಗ ಒಂದು ಹತ್ತು ನಿಮಿಷ ನಾನು ಬೇಯಿಸಿದ ನಂತರ ತೋರಿಸ್ತಾ ಇದ್ದೀನಿ. ಟೊಮೆಟೊ ಬ್ಯಾಕಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಮುದುರು ಮುದುರಾಗಿದೆ, ಅಂದ್ರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಒಂದು ಸ್ವಲ್ಪ ಅದನ್ನ ನೀವು ಚೂಟ್ ಕೂಡ ನೋಡ್ಬೋದು. ಬ್ಯಾಕಲ್ಲಿ ಒಂದು ಸ್ವಲ್ಪ ಆ ಸಿಪ್ಪೆ ಏನಿರುತ್ತಲ್ವಾ ಆ ಟೊಮೆಟೊ ಹಣ್ಣಿಂದು, ಅದನ್ನು ಕೂಡ ಒಂದ್ಸಲ ಬಿಡಿಸಿ ನೋಡಿ. ಸೊ ಅದು ಬಿಡಿಸಿದಾಗ ಚೆನ್ನಾಗಿ ಬಿಡ್ತು ಅಂತಂದ್ರೆ ಒಂದೇ ಸಲ ಅದು ಬೆಂದಿದೆ ಅಂತಾನೆ ಅರ್ಥ ಅದು. ಈಗ ನಾನು ಬಿಡಿಸಿ ನೋಡ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಅದು. ಇವಾಗ ಈ ರೀತಿ ಸಿಪ್ಪೆ ಹಂಗೆ ಡೈರೆಕ್ಟ್ ಹಂಗೆ ಸುಲ್ದು ಬಿಡ್ಬೇಕು ನಾವು ಹಿಂಗೆ ತೆಗೆದಿ ಕೂಡಲೇ. ಹಿಂಗಾದ್ರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ ಅದು. ಇವಾಗ ನಾನು ಆ ನೀರೇನಿರುತ್ತಲ್ಲ ಎಲ್ಲನೂ ಕೂಡ ಸಪ್ರೇಟಾಗಿ ಬಸ್ಕೊಂಡಿದ್ದೀನಿ ಸೈಡಿಗೆ. ಸೊ ಆ ನೀರನ್ನು ಕೂಡ ವೇಸ್ಟ್ ಮಾಡೋ ಹಂಗಿಲ್ಲ. ಈಗ ಟೊಮೆಟೊ ಹಣ್ಣೆಲ್ಲ ಬೇಯಿಸ್ಕೊಂಡಿದ್ವಲ್ವ, ಅದನ್ನ ಇವಾಗ ತಣ್ಣಗಾಗೋ ತನಕ ಬಿಡ್ಬೇಕಾಗತ್ತೆ ನಾವು. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲ ಚೆನ್ನಾಗಿ ಬೆಂದಿದಾವೆ. ಹುಣ್ಸೆಹಣ್ಣು ಅವನ್ನೆಲ್ಲ ಯಾಕಪ್ಪ ಬೇಯಿಸಿದೆ ಅಂತಂದ್ರೆ ರಸ ಎಲ್ಲ ಚೆನ್ನಾಗಿ ಇಳ್ಕೋಬೇಕು. ಸೊ ರಸ ಚೆನ್ನಾಗಿ ಇಳ್ಕೊಂತು ಅಂತಂದ್ರೆ ಸಾಂಬಾರ್ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಹೊತ್ತು ಕೂಲ್ ಆಗ್ಲಿಕ್ಕೆ ಬಿಟ್ಟು ಅದನ್ನ ಈಗ ಒಂದು ಜಾರಿಗೆ ನಾನು ಈಗ ಏನೇನು ಬೇಯಿಸ್ಕೊಂಡಿದ್ವಲ್ಲ ಅದೆಲ್ಲಾನು ಕೂಡ ಹಾಕ್ಯಂತ ಇದ್ದೀನಿ ನಾನು. ಈಗ ಹಾಕ್ಯಂದ್ಮೇಲೆ ನಾನೊಂದು ಇಪ್ಪತ್ತು ಗ್ರಾಮು ಕೊಬ್ಬರಿನ ಹಾಕ್ಯಂತ ಇದ್ದೀನಿ. ಹಸಿ ಕೊಬ್ಬರಿ ಆದ್ರೆ ಭಾಳ ಟೇಸ್ಟ್ ಬರ್ತದೆ ಚೆನ್ನಾಗಿ. ಸೊ ಹಸಿ ಕೊಬ್ಬರಿ ಇಲ್ಲ ಅಂತಂದ್ರೆ ಒಣ ಕೊಬ್ಬರಿನೂ ನೀವು ಹಾಕೋಬಹುದು. ಈಗ ರುಚಿಗೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಉಪ್ಪನ್ನ ಹಾಕ್ಯಂತ ಇದ್ದೀನಿ. ಸೊ ಈಗ ಹಾಕೊಂಡಾದ್ಮೇಲೆ ನೀವು ನುಣ್ಣಗೆ ಪೇಸ್ಟ್ ಮಾಡ್ಬೇಕಾಕತ್ತೆ. ಇದನ್ನ ಫುಲ್ಲು ಸಣ್ಣದಾಗಿ ಪೇಸ್ಟ್ ಆಗಬೇಕು, ಒಳ್ಳೆ ಮಸಾಲೆ ರೀತಿನಲ್ಲಿ. ಇವಾಗ ಪೇಸ್ಟ್ ಆಗಿದೆ ಅಲ್ವಾ ಈ ರೀತಿ.
ಸೊ ಇಲ್ಲಿಗೆ ಒಂದು ಮಸಾಲೆ ರೆಡಿ ಆಯಿತು ಅಂತ. ಈಗ ನೆಕ್ಸ್ಟ್ ಏನು ಮಾಡ್ಬೇಕು ಅಂತಂದರೆ, ಈಗ ನಾನೇನು ಟೊಮೆಟೊ ಹಣ್ಣು ಬೇಯಿಸ್ಕೊಂಡಿದ್ನಲ್ವ ಅದೇ ಬಾಂಡ್ಲಿಗೆ ಸಾರು ಮಾಡ್ತಾ ಇದ್ದೀನಿ ನಾನು. ಸೊ ಎಕ್ಸ್ಟ್ರಾ ಪಾತ್ರೆ ತಗೊಂತ ಇಲ್ಲ, ತಗೊಂಡ್ರೆ ನಮ್ಮ ಅವ್ವ ಬೈತಾಳೆ, ಯೋಸ್ ಪಾತ್ರೆ ಮಾಡ್ತೀವೋ ತೊಳೆಯೋಕ್ಕಾಗಲ್ಲ ಅಂತ. ಸೊ ಅದಕ್ಕೋಸ್ಕರ ಈಗ ಅದಕ್ಕೆ ಒಂದು ಎರಡು ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ, ಒಂದೆಂಟು ಬೆಳ್ಳುಳ್ಳಿ ಪೀಸ್ ಹಾಕ್ಯಂತ ಇದ್ದೀನಿ, ಸಿಪ್ಪೆ ಸುಲಿದಂಗೆ ಹಂಗೆ ಹಾಕ್ಯಂತ ಇದ್ದೀನಿ. ಹಾಗೆ ಒಂದೆರಡು ಕಡ್ಡಿಯಷ್ಟು ಕರ್ಬೇವನ್ನ ಹಾಕ್ಯಂತ ಇದ್ದೀನಿ, ಒಂದು ಮೂರು ಒಣಮೆಣಸಿಕಾಯಿನ ಹಾಕ್ಯಂತ ಇದ್ದೀನಿ. ಇವಾಗ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾಣಲಿ ಸ್ವಲ್ಪ ಸೊಟ್ಟ ಇರೋದಕ್ಕೆ ಕೆಳಗದು ಸೀದಂಗೆ ಕಾಣಿಸ್ತೈತೆ ಅಷ್ಟೇ, ತೊಳೆದು ರೊಕ್ಕತ್ತದು, ಅದನ್ನೇನು ತಪ್ಪು ತಿಳ್ಕೊಬೇಡ್ರಿ ಏನಪ್ಪ ಇದು ಹಿಂಗೆ ಕರ್ಗಾಗೈತಲ್ಲ ಅಂತ. ಈಗ ಒಂದು ಈರುಳ್ಳಿನ ನಾನು ಈ ರೀತಿ ಹೆಚ್ಚಿ ಹಾಕೊಂಡಿದ್ದೀನಿ ಸಣ್ಣದಾಗಿ, ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾವು ರುಬ್ಕೊಂಡಿದ್ದಂಥ ಮಸಾಲೆ ಏನಿರ್ತತಲ್ವ ಅದನ್ನು ಹಾಕೊತಾ ಇದ್ದೀನಿ. ಸೊ ಇದನ್ನು ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಮಸಾಲೆ ಎಲ್ಲ ಒಂದು ಸ್ವಲ್ಪ ಬೇಯಬೇಕು, ಅಲ್ಲಿವರೆಗೂ ನಾವು ನೀರು ಹಾಕೋಣಂಗಿಲ್ಲ, ಹಂಗೆ ಬೇಯಿಸ್ತಾ ಇದ್ದೀನಿ ನಾನು. ಈಗ ಒಂದು ಕಾಲು ಚಮಚ ಅಷ್ಟು ಅರಿಶಿನ ಪುಡಿ ಮತ್ತು ಒಂದು ಚಮಚ ನಾನು ಪೂರ್ತಿ ಸಾಂಬಾರು ಪುಡಿ ಹಾಕ್ಯಂತ ಇದ್ದೀನಿ. ಹಾಗೆ ಒಂದು ಚಮಚ ಪೂರ್ತಿ ನಾನು ಖಾರ ಪುಡಿ ಬಳಸ್ತಾ ಇದ್ದೀನಿ. ಖಾರ ಪುಡಿನ ನೋ ನೋಡ್ಕೊಂಡು ಹಾಕೊಳ್ರಿ, ಯಾಕಂತಂದ್ರೆ ನಾವು ಮೆಣಸಿನ್ಕಾಯಿ ಭಾಳ ಉಪಯೋಗಿಸಿದೀವಿ ಹಂಗಾಗಿ. ಹಾಗೆ ರುಚಿಗೆ ಮತ್ತೊಂದು ಅರ್ಧ ಸ್ಪೂನು ಉಪ್ಪನ್ನು ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಇವಾಗ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಕತಿ. ಹಾಗೆ ಇದು ಮಸಾಲೆ ಎಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅಂತಂದ್ರೆ ಆ ಎಣ್ಣೆ ಮತ್ತೆ ಮಸಾಲೆ ಅದು ಸಪ್ರೇಟ್ ಆಕತಿ. ಈಗ ಕಾಣಿಸ್ತೈತಲ್ಲ ಹಂಗೆ ಸಪ್ರೇಟ್ ಆದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಅದು. ಇವಾಗ ನಾವು ನೀರನ್ನ ಹಾಕಬೇಕು. ನೀರು ಅಂತಂದ್ರೆ ಆಗ್ಲೇ ಬಸ್ಕೊಂಡಿದ್ನಲ್ಲ ನಾನು, ಅದನ್ನೇ ಹಾಕ್ಯಂತ ಇದ್ದೀನಿ, ಯಾವುದೇ ಥರ ವೇಸ್ಟ್ ಮಾಡ್ತಾ ಇಲ್ಲ. ಮತ್ತೆ ಜಾರಲ್ಲಿ ರುಬ್ಬಿರ್ತೀವಲ್ವಾ ಅದನ್ನು ಕೂಡ ಒಂದು ಸ್ವಲ್ಪ ತೊಳ್ಕೊಂಡು ಅದ್ರ ನೀರನ್ನು ಕೂಡ ಹಾಕೊಂಡಿದ್ದೀನಿ ನಾನು. ಸೊ ಮಸಾಲೆ ಮಾತ್ರ ಎಲ್ಲೂ ವೇಸ್ಟ್ ಮಾಡಿಲ್ಲ ನಾನು, ಅದನ್ನೇ ಹಾಕೊಂಡು ಇವಾಗ ನಾವೇನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿ ಬರೋ ತನಕ ಬಿಡ್ಬೇಕಾಕತಿ. ಈಗ ಕುದಿಯೋದಕ್ಕೆ ಒಂದ್ ಸ್ವಲ್ಪ ಸ್ಟಾರ್ಟ್ ಆಗ್ತದಂಕಲೇ ಒಂದ್ ಸ್ವಲ್ಪ ರುಚಿ ನೋಡ್ಕೊಂಬಿಡ್ರಿ, ಸಾಂಬಾರ್ ಟೇಸ್ಟ್ ಹೆಂಗೈತೆ ಅಂತ. ನೀವು ಟೇಸ್ಟ್ ನೋಡಿದ್ರೆ ಗೊತ್ತಾಗತ್ತೆ ಮದುವೆ ಸಾಂಬಾರ್ ಆದಂಗೆ ಆಗೈತೆ ಅಂತ, ನಾನು ಗ್ಯಾರಂಟಿ ಮಾಡಿ ಹೇಳಕತ್ತೀನಿ. ಸೊ ಇವಾಗ ಚೆನ್ನಾಗಿ ಕುದಿಯೋ ತನಕ ಇವಾಗ ಪೂರ್ತಿಯಾಗಿ ಬಿಡ್ಬೇಕಾಗತ್ತೆ. ಉಪ್ಪು ಖಾರ ರುಚಿ ಎಲ್ಲ ನೋಡ್ತಿರಲ್ವಾ, ಸೊ ಮತ್ತೇನಾರು ಕಮ್ಮಿ ಆಗಿದ್ರೆ ಹಾಕೊಳ್ರಿ, ಏನಾರ ಸಾಂಬಾರ್ ಪುಡಿ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕೊಳ್ರಿ. ಇವಾಗ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗೈತಲ್ಲ, ಇವಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂತ ಇದೀನಿ ಮೇಲೆ. ಇವಾಗ ಕೊತ್ತಂಬರಿ ಉದುರಿಸ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಕುದಿಯೋ ತನಕ ಬಿಟ್ರೆ ಮುಗೀತು, ಇಲ್ಲಿಗೆ ಸಾಂಬಾರ್ ರೆಡಿ ಆಯ್ತು ಅಂತಾನೆ. ಓಕೆ, ನೋಡಿದ್ರಲ್ಲ ಈ ರೀತಿಯಾಗಿ ಸಾಂಬಾರು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಒಂದು ಅದ್ಭುತವಾಗಿರುತ್ತೆ ರುಚಿ. ಏನು ತರಕಾರಿ ಕ್ಯಾರೆಟು ಅಂತವೇನು ಇಲ್ಲ ಅಂತ ಅಂದಾಗ ಈ ಥರ ಬರೀ ಒಂದು ಏನು ಒಂದು ಮೂರು ಟೊಮೆಟೊ ಹಣ್ಣು, ಒಂದು ಈರುಳ್ಳಿ, ಒಂದು ಎರಡು ಮೆಣಸಿನ್ಕಾಯಿ ಇಷ್ಟಿದ್ರೆ ಸಾಕು, ಆರಾಮ ಮಾಡ್ಕೊಂಡು ತಿನ್ಬೋದು. ಇದು ಒಳ್ಳೆ ಮದುವೆ ಸಾಂಬಾರು ಆದಂಗೆ ಆಕತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ, ಈ ರೆಸಿಪಿ ಎಲ್ಲ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಹಿಂಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಇದೇ ರೀತಿಯಾಗಿ ಹೊಸ ಹೊಸ ಡಿಫ್ರೆಂಟ್ ರೆಸಿಪಿಗಳು ಅಥವಾ ಈಸಿ ಆಗಿರೋಂಥ ರೆಸಿಪಿಗಳು, ಸಾಂಬಾರ್ ರೆಸಿಪಿಗಳನ್ನೆಲ್ಲ ಹೇಳ್ತಾ ಇರ್ತೀನಿ. ಹಾಗೆ ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. Thanks for watching.